ನಮಸ್ಕಾರ ಸ್ನೇಹಿತರೆ, One Step to Success ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ಇನ್ನೇನು ಟಿ ಇ ಟಿ ತುಂಬಾ ಹತ್ತಿರ ಬರ್ತಾ ಇದೆ ಅಂತ ಹೇಳ್ಬೋದು. ಆ, ಇನ್ನೊಂದು ನೈನ್ ಡೇಸ್ ಇರ್ಬೋದು ಅಷ್ಟೇ. ಸ್ನೇಹಿತರೆ, ಇವತ್ತಿನ ಒಂದು ಈ ಸಿಚುವೇಷನಲ್ಲಿ ನಿಮಗೆ ವೆರಿ ಇಂಪಾರ್ಟೆಂಟ್ ಆದ ತರಗತಿಗಳನ್ನು ತೊಗೊಂಡು ಬಂದಿದ್ದೀನಿ. ಯಾವುದೇ ಎಕ್ಸಾಮ್ ಪಾಯಿಂಟಿಂದ ತುಂಬ ಇಂಪಾರ್ಟೆಂಟ್ ಆಗಿದೆ, ಇದನ್ನು ನೀವು ನೋಡ್ಕೊಳ್ಳೇಬೇಕು ಅಂತಹ ತರಗತಿಗಳು ಬರ್ತಾ ಇದ್ದಾವೆ ನನ್ನ ಚಾನಲಲ್ಲಿ. ಸೊ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರ್ತಕ್ಕಂತಹ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿ. ಸ್ನೇಹಿತರೆ, ಇವತ್ತಿನ ತರಗತಿಯನ್ನು ಲೇಟ್ ಮಾಡದೆ ಸ್ಟಾರ್ಟ್ ಮಾಡೋಣ. ಸೊ ನೋಡಿ, ಆ, ಐದು ಇ ಮಾಡೆಲ್ ಏನಿದೆ ಅಲ್ವಾ, ಸೊ ಈ ಫೈವ್ ಇ ಮಾಡೆಲ್ ಏನಿದೆ ಇದು very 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 important. ಹಂತಗಳನ್ನು ಕೂಡ ಎಷ್ಟೋ ಸಲ ಕೇಳಿದ್ದಾರೆ, ಹಿಂದೆ ಮುಂದೆ ಮಾಡಿ ಅದನ್ನು ಕರೆಕ್ಟಾಗಿ ಅರೇಂಜ್ ಮಾಡಿ ಅಂತ ಕೇಳಿದ್ದಾರೆ. ಮತ್ತು ಇದರ ಮೇಲೆ ಸಾಕಷ್ಟು ಪರೀಕ್ಷೆಗಳು, ಸಾರಿ, ಸಾಕಷ್ಟು ಒಂದು ಪ್ರಶ್ನೆಗಳು ಹೆಂಗೆ ಬರುತ್ತೆ ಅಂದರೆ ಅನ್ವಯಿಸ್ಕೊಂಡು ಬರುತ್ತೆ. ಡೈರೆಕ್ಟಾಗಿ ನಿಮಗೆ ಇದರಲ್ಲಿ ಪ್ರಶ್ನೆ ಬರೋದಿಲ್ಲ. ಹಾಗಾಗಿ ಈ ಕಾನ್ಸೆಪ್ಟನ್ನ ನೀವು ತುಂಬ ಕ್ಲಿಯರಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ, ಸರಿನಾ? ಸೊ ಇವತ್ತಿನ ತರಗತಿಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಐದು ಇ ಏನಿದೆ, ವಿಷಯ ಮಂಡನೆ ರಚನಾವಾದಿ ತತ್ವದ ಮೂಲಕ ಆ, ಏನು ನಡೆಯಬೇಕೆಂದು ಎನ್ ಸಿ ಎಫ್ನಲ್ಲಿ ಶಿಫಾರಸು ಮಾಡಿದ್ದಾರೆ. ಸೊ ಈ ಐದು ಇ ಏನಿದೆ ಅಲ್ವಾ, ಫೈವ್ ಇ ಮಾಡೆಲ್ನಿದೆ, ಇದು ಯಾವ ಒಂದು ತತ್ವದ ಮೇಲೆ ಎನ್ ಸಿ ಎಫ್ ಶಿಫಾರಸು ಮಾಡಿದೆ ಅಂತ ನಿಮಗೆ ಪ್ರಶ್ನೆ ಆಗ್ಬೋದು. ರಚನಾವಾದಿ ಸ್ನೇಹಿತರೆ, ನೆನಪಿರಲಿ, ರಚನಾವಾದಿ ಈ ತತ್ವದ ಮೇಲೆ, ರಚನಾವಾದಿ ತತ್ವದ ಮೇಲೆ ಐದು ಇ ಮಾಡೆಲ್ ಏನಿದೆ ಇದು ನಮಗೆ ಒಂದು ಆ, ಶಿಫಾರಸನ್ನು ಮಾಡಿದೆ. ಓಕೆನಾ? ಎರಡು ಸಾವಿರದ ಐದು ಎನ್ ಸಿ ಎಫ್ ಏನು ಬರುತ್ತೆ, ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ ವರ್ಕ್ ಏನಿದೆ ಇದರಲ್ಲಿ ಇದನ್ನು ಏನು ಮಾಡಿದ್ದಾರೆ ಅಂತಂದರೆ ರಚನಾವಾದಿ ತತ್ವದ ಮೇಲೆ ಶಿಫಾರಸನ್ನು ಮಾಡಲಾಗಿದೆ. ಸೊ ಒಂದೊಂದ ಏನಿದೆ ಅಂತ ನೋಡ್ತಾ ಹೋಗೋಣ ಸ್ನೇಹಿತರೆ. ಇದು ಗಣಿತ ವಿಜ್ಞಾನ ವಿಷಯಗಳಿಗೆ ಹೆಚ್ಚು ಸೂಕ್ತವಾದ, ಹೆಚ್ಚು ಬಳಕೆಯಲ್ಲಿ ಇರುವ ಮಾದರಿ ಅಂದರೆ ರೋಜರ್ ಬೈಬಿ. ಸ್ನೇಹಿತರೆ, ಇಲ್ಲಿ ಇನ್ನೊಂದು ವೇ ಇಂಪಾರ್ಟೆಂಟ್ ನೆನ್ಪಿಟ್ಕೋಬೇಕು. ಫಸ್ಟ್ ಒಂದನೇದು ಯಾವ ತತ್ವದ ಮೇಲಿದೆ ಅಂದರೆ ಇದು ರಚನಾವಾದಿ ತತ್ವದ ಮೇಲಿದೆ ಅಂತೆ. ಇನ್ನೊಂದು ಎರಡನೇದು ರೋಜರ್ ಬೈಬಿ, ರೋಜರ್ ಬೈಬಿ ಅವರು ರೂಪಿಸಿದ ಫೈವ್ ಇ ಮಾದರಿಯಾಗಿದೆ. ಹಾಗಾದರೆ ಈ ಫೈವ್ ಇ ಮಾದರಿಯನ್ನು ರಚನೆ ಮಾಡಿದವರು ಯಾರು ಅಂತ ನಿಮಗೆ ಕೇಳಿದ್ರೆ ಯಾರು? ರೋಜರ್ ಬೈಬಿ ಆಗಿದ್ದಾರೆ. ಸೊ ಇದು ಒಂದು ಸ್ವಲ್ಪ ನಿಮಗೆ ನೆನಪಿರಲಿ, ರೋಜರ್ ಬೈಬಿ ಅಂತಕ್ಕಂಥದ್ದು ಮತ್ತು ರಚನಾವಾದಿ ತತ್ವದ ಮೂಲಕ ಆಗಿದೆ ಅಂತ. ಈ ಎರಡು ಪಾಯಿಂಟ್ ಕ್ಲಿಯರ್ ಆಯ್ತಲ್ವಾ? ಸೊ ಈ ಎರಡು ಪಾಯಿಂಟು ನಿಮಗೆ ವೆರಿ ಇಂಪಾರ್ಟೆಂಟ್ ಆಗಿರೋದು. ಈಗ ಒಂದೊಂದೇ ಹಂತವನ್ನು ನೋಡ್ತಾ ಹೋಗೋಣ. ಸೊ ಮೊದಲನೇದು ತೊಡಗಿಸಿಕೊಳ್ಳುವುದು ಅಥವಾ ಎಂಗೇಜ್ ಅಂತ ನಾವು ಹೇಳ್ತೀವಿ. ಹೋಗೋಣ, ತೊಡಗಿಸುವುದು ಅಥವಾ ತೊಡಗಿಸಿಕೊಳ್ಳುವುದು ಅಂತ ಹೇಳ್ಬೋದು. ಕಲಿಕಾ ಪರಿಸರ, ಕಲಿಕಾ ಚಟುವಟಿಕೆ ಮತ್ತು ಕಲಿಕಾ ಸಂದರ್ಭಗಳನ್ನು ಅನುಕೂಲೀಕರಿಸುವುದು ಮತ್ತು ಕಲಿಕಾರ್ಥಿಗಳ ಗಮನವನ್ನು ಉನ್ನತ ಮಟ್ಟದ ಕಲಿಕಾ ಕಾರ್ಯಗಳಲ್ಲಿ ಕೇಂದ್ರೀಕರಿಸುವುದು ಇದರ ಒಂದು ಮಹತ್ವದ ಉದ್ದೇಶವಾಗಿದೆ. ಅಂದರೆ ಕಲಿಕಾರ್ಥಿಗಳನ್ನು ನಾವು ಯಾವಾಗಲೂ ಏನು ಮಾಡಬೇಕು, ಒಂದು ಕಾರ್ಯ ಕೇಂದ್ರಿತವಾದ ಚಟುವಟಿಕೆಗಳನ್ನು ನೀಡುವುದರ ಮೂಲಕ ಅವರಿಗೆ ಎಂಗೇಜ್ ಆಗಿಡಬೇಕು. ಆವಾಗ ಮಾತ್ರ ಏನಾಗುತ್ತೆ, ಕಲಿಕೆ ಇನ್ನೂ ಹೆಚ್ಚಿನ ಮಟ್ಟದ ಒಂದು ಪ್ರಾಮುಖ್ಯತೆಯನ್ನು ಆಗಲಿ ಅಥವಾ ಮಕ್ಕಳು ಬೇಗ ಅದನ್ನು ಕಲಿಯೋದಾಗಲಿ ಮಾಡ್ತಾರೆ ಅಂತಕ್ಕಂಥದ್ದು. ಸೊ ಯಾವಾಗಲೂ ಕಲಿಕೆ ಯಾವ ರೀತಿ ನಡಿಬೇಕಂತ ಹೇಳ್ತದೆ ಫೈವ್ ಇಲ್ ಅಂತಂದರೆ, ಫಸ್ಟ್ ಮೊದಲನೇ ಹಂತ ಎಂಗೇಜ್ ಆಗಿರ್ಬೇಕು ಮಕ್ಕಳು. ಒಂದು ಕಾರ್ಯದಲ್ಲಿ ಅವರು ಯಾವಾಗಲೂ ಏನಾಗಿರಬೇಕು, ಎಂಗೇಜ್ ಆಗಿರಬೇಕು ಅಂತಕ್ಕಂಥದ್ದು ಮೊದಲನೇ ಪಾಯಿಂಟು. ಸೊ ಎರಡನೇ ಪಾಯಿಂಟು ಪರಿಶೋಧಿಸು, ಎಕ್ಸ್ಪ್ಲೋರ್ ಅಂತ ಹೇಳ್ತೀವಿ. ಏನಿದೆ ಎರಡನೇ ಹಂತದಲ್ಲಿ ಎಕ್ಸ್ಪ್ಲೋರ್ ಅಂತ ಅಂದರೆ ಅಂದರೆ ಕಲಿಕಾದಾರವನ್ನು ಶೋಧನಾತ್ಮಕ ಚಟುವಟಿಕೆಗಳಲ್ಲಿ ತೊಡಗಿಸುವಂತೆ ಅನುಕಲಿ ಅನುಕೂಲಿಸುವ ಒಂದು ಕಲಿಕಾ ಪರಿಸರವನ್ನು ಸಂರಕ್ಷಿಸುವುದು ಮತ್ತು ಪ್ರಸ್ತುತಪಡಿಸುವುದು, ಕಲಿಕಾದಾರರು ನೇರವಾಗಿ ಅನ್ವೇಷಣಾ ಪ್ರಕ್ರಿಯೆಯ ಮತ್ತು ಜ್ಞಾನ ರಚನೆಯಲ್ಲಿ ತೊಡಗಿಸಿಕೊಳ್ಳುವುದು, ಅವಕಾಶ ಅವಶ್ಯಕಗಳನ್ನು ಒದಗಿಸುವುದು ಶಿಕ್ಷಕರ ಮುಖ್ಯ ಪಾತ್ರವಾಗಿದೆ. ಸ್ವಲ್ಪ ನನಗೆ ನಾನು ವಿಡಿಯೋ ಮಾಡಿದಾಗ ಒಂದ್ಸಲ ಹೇಳ್ತಿದ್ದೀನಿ, ನಿಮಗೆ ಇರಿಟೇಟ್ ಆಗ್ತಿರ್ಬೋದು. ಸ್ವಲ್ಪ ಧ್ವನಿಯಲ್ಲಿ ತುಂಬಾ ಒಂದು ಹೆಲ್ತ್ ಇಶ್ಯೂಸಿಂದ ವೇರಿಯೇಷನ್ ಆಗ್ತಿದೆ. ಸ್ವಲ್ಪ ಆವಾಗ ಓದುವಾಗ ಏನಾದರೂ ತಪ್ಪುಗಳಾದರೆ ದಯವಿಟ್ಟು ಕ್ಷಮಿಸಿ ಸ್ನೇಹಿತರೆ, ಸರಿನಾ? ಎಕ್ಸಾಮ್ ಇಂಪಾರ್ಟೆಂಟ್ ಇದೆ ಅಂತ ನಾನು ವಿಡಿಯೋ ಮಗಳು ಮಾಡ್ತಾಯಿದ್ದೀನಿ, ಅಲ್ಲ ಇಲ್ಲ ಅಂದರೆ ವಿಡಿಯೋ ಮಾಡೋ ಪರಿಸ್ಥಿತಿಯಲ್ಲೇ ಇಲ್ಲ ನಾನು, ಅಷ್ಟೊಂದು ಹೆಲ್ತ್ ನಂದು ಹದಗೆಟ್ಟೋಗಿದೆ. ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಿದ್ದೀನಿ, ಅದು ನಿಮ್ಗೆ ಕಿರಿಕಿರಿ ಕೂಡ ಅನಿಸ್ಬೋದು, ಅದಕ್ಕೆ ನಿಮಗೆ ನಾನು ಸಾರಿ ಕೇಳ್ತಿದ್ದೀನಿ. ಯಾಕೆ ಹೇಳಲೇಬೇಕು ಅಂತ ಅಂದರೆ, ನಾನು ಓದುವಾಗ ಒಂದು ಸ್ವಲ್ಪ ವೇರಿಯೇಷನ್ ಆಗ್ತಿದೆ ಅಲ್ಲಿ ಧ್ವನಿಯಿಂದ. ಸೊ ಧ್ವನಿಯಲ್ಲೇ ಪ್ರಾಬ್ಲಮ್ ಆಗಿರೋದ್ರಿಂದ ಅದಕ್ಕೆ ನಾನು ನಿಮಗೆ ಈ ವಿಚಾರನ ಹೇಳಿದೆ. ಸೊ ನೆಕ್ಸ್ಟ್ ಬನ್ನಿ ನೋಡಿ, ಈ ಎಕ್ಸ್ಪ್ಲೋರ್ ಅಂದರೆ ಮಕ್ಕಳನ್ನು ಶೋಧನೆ ಚಟುವಟಿಕೆಗಳಲ್ಲಿ ಒಬ್ಬ ಶಿಕ್ಷಕರಾದವರು ಏನು ಮಾಡಬೇಕು, ಅವರನ್ನು ಒದಗಿಸಬೇಕು ಅಂತ. ಸೊ ಯಾವುದೋ ಒಂದು ಕಲಿಕೆಯ ಅಂಶ ಇದ್ದರೆ ಅವ್ರಿಗೆ ಎಂಥ ಪರಿಸರವನ್ನು, ಕಲಿಕಾ ಪರಿಸರವನ್ನು ನಾವು ಮಾಡಬೇಕು ಅಂತಂದರೆ ಅವರಿಗೆ ಶೋಧನಾತ್ಮಕ ಚಟುವಟಿಕೆಗಳಲ್ಲಿ ತೊಡಗಿಸುವಂತೆ ನೋಡಿ ಅನುಕೂಲಕರಿಸುವಂತಹ ಒಂದು ಕಲಿಕಾ ಪರಿಸರವನ್ನು ಸಂರಕ್ಷಿಸುವುದು ಮತ್ತು ಪ್ರಸ್ತುತಪಡಿಸುವುದು, ಕಲಿಕಾದಾರರು ನೇರವಾಗಿ ಅನ್ವೇಷಣಾ ಪ್ರಕ್ರಿಯೆ ಮತ್ತು ಜ್ಞಾನ ರಚನೆ ತೊಡಗಿಸಿಕೊಳ್ಳುವಂತೆ ಶಿಕ್ಷಕನಾದವರು ಪಾತ್ರವನ್ನು ವಹಿಸಬೇಕು ಅಂತ. ಅಂದರೆ ಮಕ್ಕಳು ಎಷ್ಟೆಷ್ಟು ಎಕ್ಸ್ಪ್ಲೋರ್ ಮಾಡ್ತಾರೆ ಅಥವಾ ಶೋಧಿಸ್ತಾರೆ, ಅಲ್ಲಿ ಅವ್ರು ಏನು ಮಾಡ್ತಾರೆ, ತುಂಬ ಆ್ಯಕ್ಟಿವ್ ಆಗಿ ಕಲಿತಾರೆ ಅಂತಕ್ಕಂಥದ್ದು ಎರಡನೇ ಹಂತದಲ್ಲಿರ್ತಕ್ಕಂಥ ಒಂದು ಪಾಯಿಂಟ್ ಆಗಿದೆ. ಸೊ ನೆಕ್ಸ್ಟ್ ನೋಡಿ, ಎಕ್ಸ್ಪ್ರೆಸ್ ಅಂತ ಇದೆ. ಈ ಹಂತದಲ್ಲಿ ವಿದ್ಯಾರ್ಥಿಗಳು ಕಲಿಕಾ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳುತ್ತಾರೆ ಮತ್ತು ಪರಿಸರ ಅಂತರ್ಕ್ರಿಯೆಗಳ ಮೂಲಕ ಜ್ಞಾನವನ್ನು ಕಟ್ಟಿಕೊಳ್ಳುತ್ತಾರೆ. ಅಮೂರ್ತವಾದ ಜ್ಞಾನವನ್ನು ಸಂವಹನದ ರೂಪದಲ್ಲಿ ವ್ಯಕ್ತಪಡಿಸುತ್ತಾರೆ. ನೋಡಿ, ಅಮೂರ್ತವಾದ ಒಂದು ಜ್ಞಾನವನ್ನು ಅವರು ಏನು ಮಾಡ್ತಾರೆ, ಅಮೂರ್ತವಾದ ಜ್ಞಾನವನ್ನು ಸಂವಹನದ ರೂಪದಲ್ಲಿ ವ್ಯಕ್ತಪಡಿಸ್ತಾರೆ. ಅಂದ್ರೇನು, ಅವರು ಎಕ್ಸ್ಪ್ರೆಸ್ ಮಾಡಬೇಕು, ಕಲಿತಕ್ಕಂಥದ್ದು ಮೊದಲು ಎಂಗೇಜ್ ಆಗಿರಬೇಕು, ಅದನ್ನು ಶೋಧನೆ ಮಾಡಬೇಕು. ಶೋಧನೆಯಲ್ಲಿ ಎಂಗೇಜ್ ಆಗಿರ್ತಾರೆ ಅಂತ ಅಂದ್ಕೊಳ್ಳಿ ನೀವು. ಫಸ್ಟ್ ಅವ್ರು ಏನಾಗಬೇಕು, ಎಂಗೇಜ್ ಆಗಿರಬೇಕು, ಎಕ್ಸ್ಪ್ಲೋರ್ ಮಾಡಬೇಕು, ಅಂದರೆ ಶೋಧನಾತ್ಮಕ ಚಟುವಟಿಕೆಗಳನ್ನು ಮಾಡಬೇಕು. ನಾವು ಶಿಕ್ಷಕರಾದವರು ಯಾರಿಗೆ ಅಂತಹ ಒಂದು ಕಲಿಕಾ ಪರಿಸರವನ್ನು ಅವ್ರಿಗೆ ಏನು ಮಾಡಬೇಕು, ನಾವು ಕೊಡಬೇಕು ಮಕ್ಕಳಿಗೆ ಅಂತಕ್ಕಂಥದ್ದು. ಆಮೇಲೆ ಅವ್ರು ಕಲ್ತಕ್ಕಂಥದ್ದನ್ನು ಎಕ್ಸ್ಪ್ರೆಸ್ ಮಾಡಬೇಕು. ಅಮೂರ್ತ ಜ್ಞಾನವನ್ನು, ಅವರಲ್ಲಿರ್ತಕ್ಕಂತಹ ಒಂದು ಜ್ಞಾನವನ್ನು, ಅಮೂರ್ತವಾದ ಜ್ಞಾನವನ್ನು ಸಂವಹನದ ರೂಪದಲ್ಲಿ ಅವ್ರು ಏನು ಮಾಡಬೇಕು ಅಂದರೆ ವ್ಯಕ್ತಪಡಿಸ್ಬೇಕು. ಎಷ್ಟೋ ವಿದ್ಯಾರ್ಥಿಗಳಿದ್ದಾರೆ, ಪ್ರಶ್ನೆಗೆ ಉತ್ತರ ಗೊತ್ತಿದ್ರೂ ಕೂಡ ಏನು ಮಾಡ್ತಾರೆ, ಅದನ್ನು ಉತ್ತರ ಉತ್ತರ ನೀಡೋಕ್ಕೆ ಹಿಂದಕ್ಕೆ ಹೋಗ್ತಾರೆ. ಸೊ ಹಾಗಾಗಿ ಇಲ್ಲಿ ಏನಾಗ ಏನಾಗಿದೆ ಅಂದರೆ ಎಕ್ಸ್ಪ್ರೆಸ್ ಮಾಡಬೇಕು ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಂದು ಮಗು ಕೂಡ ಪ್ರತಿಯೊಂದು ಮಗು ಕೂಡ ಏನು ಮಾಡಬೇಕು, ಎಕ್ಸ್ಪ್ರೆಸ್ ಮಾಡಬೇಕು. ಅವನ ಥಾಟ್ ಆಗಿರ್ಬೋದು, ಅವನದೊಂದು ಏನೋ ಒಂದು ತೊಂದರೆ ಆಗಿರ್ಬೋದು, ಒಟ್ಟು ಏನೇ ಇರಲಿ ಅದನ್ನು ಏನು ಮಾಡಬೇಕು, ಶಿಕ್ಷಕರ ಮುಂದೆ ಹೇಳಿದಾಗ ಮಾತ್ರ ಆತನ ಒಂದು ಕಲಿಕೆ ಎಲ್ಲಿದೆ ಅಂತ ಹೇಳೋಕ್ಕೆ ಏನಾಗುತ್ತೆ, ಹೆಲ್ಪ್ ಆಗುತ್ತೆ. ಸೊ ಹೀಗಾಗಿ ಎಕ್ಸ್ಪ್ರೆಸ್ ಅನ್ನೋದು ಅಮೂರ್ತ ಜ್ಞಾನವನ್ನು ಸಂವಹನದ ರೂಪದಲ್ಲಿ, ಓಕೆ, ಆ ವಿದ್ಯಾರ್ಥಿ ಹತ್ರ ಯಾವುದೋ ಒಂದು ಜ್ಞಾನ ಇದೆ ಅಂದರೆ ಆತ ಸಂವಹನ ರೂಪದಲ್ಲಿ ಏನು ಮಾಡಬೇಕು, ಆತ ಹೇಳಲಿಕ್ಕೆ ಒಂದು ಅವಕಾಶವನ್ನು ಕೊಡಬೇಕು ಅಂತ ಈ ಹಂತದಲ್ಲಿ ಹೇಳಲಾಗಿದೆ. ಸೊ ನೆಕ್ಸ್ಟ್ ನೋಡಿ, ವಿಸ್ತರಿಸು ಅಂತ ಇದೆ. ಏನಿದೆ ಇಲ್ಲಿ? ವಿಸ್ತರಿಸು, ಎಕ್ಸ್ಪ್ಯಾಂಡ್. ಈ ಹಂತದಲ್ಲಿ ರಚಿಸಿಕೊಂಡ ಜ್ಞಾನವನ್ನು ತಮ್ಮ ನೈಜ ಜೀವನದ ಒಂದು ಹಲವಾರು ಸನ್ನಿವೇಶಗಳಲ್ಲಿ ಅನ್ವಯಿಸುವಂತೆ ವಿದ್ಯಾರ್ಥಿಗಳಿಗೆ ಅವಕಾಶವನ್ನು ಕಲ್ಪಿಸುವುದು ಮತ್ತು ಮಾರ್ಗದರ್ಶನ ನೀಡುವುದು ಮತ್ತು ವಿದ್ಯಾರ್ಥಿಗಳು ಸಹ ತಾವು ಹೊಸದಾಗಿ ರಚಿಸಿಕೊಂಡ ಜ್ಞಾನವನ್ನು ಇಂತಹ ಸಂಬಂಧಿಸಿದ ಜ್ಞಾನ ಕ್ಷೇತ್ರಗಳಿಗೆ ಸಂಬಂಧೀಕರಿಸುವುದು. ಇದರ ಮೇಲೆ ತುಂಬ ಪ್ರಶ್ನೆ ಆಗಿದೆ ನೋಡಿ ಸ್ನೇಹಿತರೆ. ವಿಸ್ತರಿಸು ಏನಿದೆ ಅಲ್ವಾ, ಇದ್ರ ಮೇಲೆ ಟಿ ಇ ಟಿ ಮತ್ತು ಸಿ ಇ ಟಿ ಇದರಲ್ಲೂ ಜಾಸ್ತಿ ಕ್ವಶನ್ಸ್ ಆಗಿದೆ. ಏನ ಏನಂತಂದರೆ ತಾನು ಕಲಿತಿರ್ತಕ್ಕಂತಹ ಜ್ಞಾನವನ್ನು ತನ್ನ ನೈಜ ಜೀವನದಲ್ಲಿ ಬಳಸ್ಕೊಳ್ಳೋದು. ಈಗ ನಾವು ತರಗತಿಯಲ್ಲಿ ಗಣಿತವನ್ನು ಓದ್ತೀವಿ, ಅಲ್ಲಿ ಎಡಿಷನ್ ಮತ್ತು ಸಬ್ಸ್ಟ್ರಾಕ್ಷನ್ನ ಕಲಿತೀವಿ. ಸೊ ಮಗು ಮನೆಗೆ ಹೋದ್ಮೇಲೆ ತಾಯಿ ತಂದೆ ಏನು ಮಾಡ್ತಾರೆ ಅಂತಂದರೆ, ಯಾರೋ ಒಬ್ಬರು ಒಂದು ಕೆ ಜಿ ಸಕ್ಕರೆ ತೊಗೊಂಡು ಬಾ ಅಂತ ಅವ್ನ ಕೈಯಲ್ಲಿ ಒಂದು ಫಿಫ್ಟಿ ರುಪೀಸ್ ಅವ್ರು ಹಂಡ್ರೆಡ್ ರುಪೀಸ್ ಕೊಡ್ತಾರೆ ಅಂತ ಅಂದ್ಕೊಳ್ಳಿ. ಸೊ ಮಗು ಅದನ್ನು ಹೋಗಿ ಶಾಪಿಗೆ ಹೋದಾಗ ಹಂಡ್ರೆಡ್ ರುಪೀಸಲ್ಲಿ ಒಂದು ಕೆ ಜಿಗೆ ಎಷ್ಟಾಯಿತು, ಇವನಿಗೆ ವಾಪಸ್ ಅಮೌಂಟ್ ಎಷ್ಟು ಬರಬೇಕು, ಸೊ ಸಬ್ಸ್ಟ್ರಾಕ್ಷನ್ ಅಲ್ವಾ. ಸೊ ಈ ರೀತಿ ಶಾಲೆಯಲ್ಲಿ ಕಲಿತಂತಹ ಒಂದು ಎಡಿಷನ್ ಆಗಿರ್ಬೋದು, ಸಬ್ಸ್ಟ್ರಾಕ್ಷನ್ ಆಗಿರ್ಬೋದು, ಅಥವಾ ಮೂಲ ಕ್ರಿಯೆಗಳು, ಗಣಿತದ ಮೂಲ ಕ್ರಿಯೆಗಳನ್ನು ನಿತ್ಯ ಜೀವನದಲ್ಲಿ ಬಳಸ್ಕೊಂಡ್ರೆ ನಾವು ಅದನ್ನು ವಿಸ್ತರಿಸು, ಅವನ ಜ್ಞಾನವನ್ನು ಆತ ಏನು ಮಾಡಿದ್ದಾನೆ, ಶಾಲೆಯಿಂದ ಮನೆಗೆ ಅಥವಾ ಸಮಾಜದಲ್ಲಿ ಆತ ವಿಸ್ತರಣೆ ಮಾಡ್ಕೊಂಡಿದ್ದಾನೆ ಅಂತ. ಈ ರೀತಿ ತುಂಬ ಪ್ರಶ್ನೆಗಳಾಗಿದೆ. ಮಗುವೊಂದು ಮಗುವೊಂದು ಏನು ಮಾಡಿದೆ ಅಂದರೆ ಮನೆಯಲ್ಲಿ, ಫಾರ್ ಎಕ್ಸಾಂಪಲ್ ಏನು ತಗೊಳ್ಳೋದು ಅಂತಂದರೆ, ಮನೆಯಲ್ಲಿ ಪುಸ್ತಕವನ್ನು ತೆಗೆದುಕೊಂಡು ಬಂದಿದೆ ಅಂತ ಅಂದ್ಕೊಳ್ಳಿ. ಓಕೆ, ಒಂದು ಹೊಸ ಪುಸ್ತಕವನ್ನು ಇವತ್ತು ತೆಗೆದುಕೊಂಡು ಬಂದಿದೆ. ಆತನ ತಂದೆ ಅವನಿಗೆ ಐವತ್ತು ರೂಪಾಯಿಯನ್ನು ಕೊಟ್ಟಿದ್ದರು. ಮಗು ಹೇಳುತ್ತೆ ಇದಕ್ಕೆ ನಲ್ವತ್ತೈದು ರೂಪಾಯಿ ಬಿದ್ದಿದೆ ಅಂದರೆ, ನಲ್ವತ್ತೈದು ರೂಪಾಯಿ ಖರ್ಚಾಗಿದೆ ಅಂದರೆ ಐದು ರೂಪಾಯಿ ಉಳಿಯುತ್ತೆ ಅಂತ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ಹಾಗಾದರೆ ಇದು ಐದು ಇ, ಐದು ಏನಿದೆ ಇ ಇದೆಯಲ್ಲ, ಇಲ್ಲಿ ಯಾವ ಹಂತದ ಒಂದು ವಿಚಾರ ಆಗಿದೆ ಅಂತ ಕೇಳ್ತಾರೆ ಇಲ್ಲಿ. ಹಾಂ, ಇದು ಯಾವುದು ಅಂತ ಅಂದರೆ ವಿಸ್ತರಣೆ. ಮಗು ಏನು ಮಾಡಿದೆ, ತನ್ನ ಕಲಿಕೆಯನ್ನು ಶಾಲೆಯಿಂದ ವಿಸ್ತರಣೆ ಮಾಡಿಕೊಂಡಿದೆ, ಅವನ ಜ್ಞಾನವನ್ನು ಆತ ವಿಸ್ತರಣೆ ಮಾಡ್ಕೊಂಡಿದ್ದಾನೆ ಅಂತ ಅರ್ಥ ಆಗುತ್ತೆ. ಸೊ ಬೇಕಾದರೆ ನೀವು ಹಳೆ ಓಲ್ಡ್ ಕ್ವಶನ್ ಪೇಪರ್ಸ್ ನೋಡ್ಕೊಳ್ಳಿ, ಅಲ್ಲಿ ಇದ್ರ ಬಗ್ಗೆ ಇದೆ ಸ್ನೇಹಿತರೆ. ಸೊ ಲಾಸ್ಟಾಗಿ ನಾವು ಎದಕ್ಕೆ ಬರ್ತೀವಿ, ಮೌಲ್ಯಮಾಪನ. ಮೌಲ್ಯಮಾಪನ ಅಂತಕ್ಕಂಥದ್ದು ಇವ್ಯಾಲ್ಯುವೇಟ್ ಲಾಸ್ಟಿಗೆ ಬರುತ್ತೆ, ಐದನೇ ಹಂತದಲ್ಲಿ.
ಈ ಹಂತದಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳ ಜ್ಞಾನವನ್ನು ಪೂರ್ಣವಾಗಿ ಮತ್ತು ಏನು, ಒಂದು ನಿಮಿಷ ರೀ, ಕಾಣಿಸ್ತಾ ಇಲ್ಲ ಅಲ್ವಾ? ಹಾಂ, ಪೂರ್ಣವಾಗಿ ಮತ್ತು ಸರಿಯಾಗಿ ರಚಿಸಿಕೊಂಡಿದ್ದಾರೋ ಎಂಬುದನ್ನು ಮಾತ್ರವಲ್ಲದೆ ಪರಿಕಲ್ಪನಾತ್ಮಕ ಅರ್ಥೈಸುವಿಕೆಯನ್ನು ಬೆಳೆಸಿಕೊಂಡಿದ್ದಾರೆಯೇ ಎನ್ನುವುದು ಮೌಲ್ಯಮಾಪನ ಮಾಡುತ್ತಾರೆ. ರಚನಾವಾದಿ ಸಿದ್ಧಾಂತದ ಪ್ರಕಾರ ಮೌಲ್ಯಮಾಪನವು ಸಾಧ್ಯವಾದಷ್ಟರ ಮಟ್ಟಿಗೆ ನೈದಾನಿಕ ಸ್ವಭಾವವನ್ನು ಹೊಂದಿರಬೇಕು. ಇಲ್ಲಿ ಎರಡು ಪ್ರಶ್ನೆ ಆಗ್ಬೋದು ಅಂತ ನನ್ನ ಒಂದು ವಿಚಾರ. ಒಂದು, ಮೌಲ್ಯಮಾಪನವನ್ನು ಯಾವ ಸ್ವಭಾವ ಹೊಂದಿರಬೇಕು ಅಂತ ಪ್ರಶ್ನೆ ಆದರೆ ನಿಮಗೆ ನೈದಾನಿಕ ಸ್ವಭಾವವನ್ನು ಹೊಂದಿರಬೇಕು. ಅಂದರೆ ಮಗು ಎಷ್ಟು ಕಲ್ತಿದೆ, ಇನ್ನೂ ಅದು ಏನು ಕಲಿಬೇಕು. ನೈದಾನಿಕ ಅಂತ ನೈದಾನಿಕವನ್ನು ಓದ್ತೀವಲ್ವ ನಾವು, ಯಾವಾಗ ಓದ್ತೀವಿ? ಸೊ ಕಲಿಕೆಯಲ್ಲಿ ಮಗು ಹಿಂದೆ ಎಲ್ಲಿ ಉಳಿದಿದೆ ಅಥವಾ ಏನು ತೊಂದರೆ ಆಗ್ತಿದೆ ಅಂತಕ್ಕಂಥದ್ದು ನೈದಾನಿಕ ಪರೀಕ್ಷೆಯ ಮೂಲಕ ತಿಳ್ಕೊತೀವಲ್ವ. ಸೊ ಮೌಲ್ಯಮಾಪನ ಅಂತಕ್ಕಂಥದ್ದು ಅದು ಕೊನೆಯದಾಗಿರಬಾರ್ದು, ನೈದಾನಿಕ ಸ್ವಭಾವವನ್ನು ಹೊಂದಿರಬೇಕು. ಅಲ್ಲಿ ಯಾವುದೇ ತೊಂದರೆಗಳನ್ನಾದರೂ ಉಂಟಾದರೆ ಅದಕ್ಕೆ ಮತ್ತೆ ಮುಂದೆ ಏನು ಮಾಡಬೇಕು, ಸರಿಯಾದ ವಿವರಣೆಯನ್ನು ನೀಡಬೇಕು ಅಂತ. ಸೊ ಮೌಲ್ಯಮಾಪನ ಅಂತಕ್ಕಂಥದ್ದು ಮಕ್ಕಳು ಎಷ್ಟು ಕಲ್ತಿದ್ದಾರೆ, ಎಲ್ಲಿ ಹಿಂದುಳಿದಿದ್ದಾರೆ, ಇಷ್ಟು ಕೂಡ ಆಗುತ್ತೆ ಅಂತಕ್ಕಂಥದ್ದು. ಸೊ ಇಷ್ಟು ಇವೇನು ಐದು ಪಾಯಿಂಟ್ಸ್ ಇದೆಯಲ್ಲ, ಎಂಗೇಜ್, ಎಕ್ಸ್ ಎಕ್ಸ್ಪ್ಲೋರ್, ಎಕ್ಸ್ಪ್ರೆಸ್, ಎಕ್ಸ್ಪೆಂಡ್ ಮತ್ತು ಇವ್ಯಾಲ್ಯುವೇಟ್. ಕನ್ನಡದಲ್ಲಿ ಏನಾದರೂ ನಿಮಗೆ ಕೇಳಿದ್ರೆ ತೊಡಗಿಸು, ಪರಿಶೋಧಿಸು, ವ್ಯಕ್ತಪಡಿಸು, ವಿಸ್ತರಿಸು, ಮೌಲ್ಯಮಾಪನ ಮಾಡು. ಸ್ನೇಹಿತರೆ, ತುಂಬ ಪರೀಕ್ಷೆಯಲ್ಲಿ ಇದು ಆರ್ಡರ್ ಕೂಡ ಕೇಳಿದ್ದಾರೆ, ಹಿಂದೆ ಮುಂದೆ ಮಾಡೋಕ್ಕೆ ಕೇಳಿದ್ದಾರೆ, ಅದನ್ನು ಆರ್ಡರ್ ವೈಸ್ ಮಾಡಬೇಕು. ಸೊ ಇದು ಇವತ್ತಿನ ತರಗತಿಯಾಗಿತ್ತು. ಇದು ತುಂಬಾ ಇಂಪಾರ್ಟೆಂಟ್ ಆಗಿತ್ತು ಸ್ನೇಹಿತರೆ, ಹಾಗಾಗಿ ವಿಡಿಯೋ ಮಾಡಬೇಕಾಯಿತು. ತುಂಬ ಜನ ತುಂಬ ಕಮೆಂಟ್ ಮಾಡ್ತಾರೆ ಕ್ಲಾಸ್ ಮಾಡಿ ಅಂತ, ಖಂಡಿತವಾಗ್ಲೂ ಮಾಡ್ತೀನಿ ಸ್ನೇಹಿತರೆ. So thank you thank you so much watching this video. Like, share and subscribe the channel.